ನಮಸ್ತೆ ಫ್ರೆಂಡ್, ನಿತ್ಯ ಜೀವನದ ನಿದರ್ಶನ ಕಥೆಗಳ ಚಾನೆಲ್ಗೆ ಸುಸ್ವಾಗತ. ಒಂದು ನ್ಯಾಯಾಲಯದಲ್ಲಿ ಒಬ್ಬ ಮಹಿಳೆ ತನ್ನ ಮೂವರು ಚಿಕ್ಕ ಹೆಣ್ಣುಮಕ್ಕಳನ್ನು ಮತ್ತು ಪ್ರಪಂಚದ ಅರಿವೇ ಇಲ್ಲದ ತನ್ನ ಗಂಡನ ಕೈ ಹಿಡಿದು ಕಣ್ಣೀರು ಹಾಕುತ್ತಾ ಕುಳಿತಿದ್ದಳು. ಇದನ್ನು ನೋಡಿದ ಅಧಿಕಾರಿಯೊಬ್ಬರು ಆಕೆಯ ಹತ್ತಿರ ಹೋಗಿ ವಿಚಾರಿಸಿದಾಗ ಆಕೆ ದುಃಖಿಸುತ್ತಾ ತನ್ನ ಕಥೆಯನ್ನು ಹೇಳಿಕೊಂಡಳು. ನನ್ನದೊಂದು ಸುಂದರ ಚಿಕ್ಕ ಕುಟುಂಬವಿತ್ತು. ನಾನು ಮತ್ತು ನನ್ನ ಗಂಡ ಕೂಲಿ ಕೆಲಸ ಮಾಡುತ್ತಿದ್ದರೂ ಸಹ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದೆವು. ನಮ್ಮ ವೈವಾಹಿಕ ಸಂಬಂಧದಿಂದ ನಮಗೆ ಮುದ್ದಾದ ಮೂರು ಹೆಣ್ಣುಮಕ್ಕಳು ಜನಿಸಿದರು. ಹೀಗೆ ಸಂತೋಷದಿಂದ ಜೀವನ ಸಾಗುತ್ತಿತ್ತು. ದಿನಗಳು ಕಳೆದಂತೆ ಒಂದು ದಿನ ನನ್ನ ಗಂಡ ಸ್ನೇಹಿತರ ಜೊತೆ ಪಾರ್ಟಿ ಮಾಡಿ ಸಾರಾಯಿ ಕುಡಿದು ಮನೆಗೆ ಬಂದಾಗ ಸ್ನೇಹಿತರ ಒತ್ತಾಯದಿಂದ ಸ್ವಲ್ಪ ಕುಡಿದು ಬಂದಿರುವುದಾಗಿ ಕೋಪ ಮಾಡಿಕೊಳ್ಳಬೇಡಿ ಎಂದು ನನ್ನನ್ನು ಸಮಾಧಾನಪಡಿಸಿದರು. ಆದರೆ ಮತ್ತೆ ಕೆಲವು ದಿನಗಳು ಕಳೆದ ನಂತರ ಅವರು ಪ್ರತಿನಿತ್ಯವೂ ಕುಡಿಯಲಾರಂಭಿಸಿದರು. ಹೀಗೆ ಕೆಲಸ ಮಾಡಿದ ಹಣವನ್ನೆಲ್ಲ ಸಂಜೆ ಸಾರಾಯಿ ಕುಡಿದು ಮನೆಗೆ ಬರಲಾರಂಭಿಸಿದರು. ನಂತರದ ದಿನಗಳಲ್ಲಿ ಕೆಲಸಕ್ಕೆ ಹೋಗುವುದನ್ನು ಬಿಟ್ಟು ಮನೆಯಲ್ಲಿ ಉಳಿಯಲಾರಂಭಿಸಿದರು. ಒಂದು ವೇಳೆ ಕೆಲಸಕ್ಕೆ ಹೋದರೂ ಕಂಠಪೂರ್ತಿ ಕುಡಿದು ಮನೆಗೆ ಬರಲಾಗದೆ ಕೆಲವೊಂದು ಬಾರಿ ರಸ್ತೆ ಬದಿಯಲ್ಲಿ ಚರಂಡಿಯ ಹತ್ತಿರ ಪ್ರಜ್ಞೆ ಇಲ್ಲದ ಹಾಗೆ ಬಿದ್ದು ಅಲ್ಲೇ ಮಲಗುತ್ತಿದ್ದರು. ಕುಡಿದ ಅಮಲು ಇಳಿದ ನಂತರ ಮನೆಗೆ ಬರುತ್ತಿದ್ದರು. ನನ್ನ ಗಂಡ ಕುಡಿತದ ಚಟಕ್ಕೆ ದಾಸನಾಗಿದ್ದರಿಂದ ಮಕ್ಕಳ ವಿದ್ಯಾಭ್ಯಾಸ, ಮನೆಯ ಖರ್ಚು ವೆಚ್ಚಗಳ ಜವಾಬ್ದಾರಿ ಹೆಚ್ಚಾಗುತ್ತಾ ಊಟಕ್ಕೂ ಪರದಾಡುವ ಪರಿಸ್ಥಿತಿ ಬರಲಾರಂಭಿಸಿತು. ಆದರೂ ಎದೆಗುಂದದೆ ಹತ್ತಾರು ಮನೆಗಳಿಗೆ ಹೋಗಿ ಬಟ್ಟೆ ಪಾತ್ರೆಗಳನ್ನು ತೊಳೆಯುವ ಕೆಲಸ ಮಾಡಿದೆ. ಅವರು ಕೊಡುವ ಅನ್ನವೇ ನನಗೆ ಮತ್ತು ನನ್ನ ಮಕ್ಕಳಿಗೆ ಆ ದಿನದ ಊಟದ ಹಸಿವನ್ನು ನೀಗಿಸುತ್ತಿತ್ತು. ಹೀಗಿರುವಾಗ ನನ್ನ ಗಂಡ ಒಂದು ದಿನ ಕೆಲಸಕ್ಕೆ ಹೋದವರು ಮನೆಗೆ ಬರಲೇ ಇಲ್ಲ. ನಾನು ಬೆಳಿಗ್ಗೆ ಬರಬಹುದು ಅಂದುಕೊಂಡು ಸುಮ್ಮನಾದೆ. ಆದರೆ ಮರುದಿನ ಬಡವನ ಮನೆಗೆ ಬರಸಿಡಿಲು ಎರಗಿದಂತೆ ಪಟ್ಟಣದ ಒಂದು ಆಸ್ಪತ್ರೆಯಿಂದ ಒಬ್ಬ ವ್ಯಕ್ತಿ ಫೋನ್ ಮಾಡಿ, ನಿಮ್ಮ ಗಂಡ ಕುಡಿದ ಅಮಲಿನಲ್ಲಿ ತನ್ನ ಬೈಕನ್ನು ಚಲಾಯಿಸಿಕೊಂಡು ಹೋಗಿ ಕಾರಿಗೆ ಡಿಕ್ಕಿ ಹೊಡೆದು ಅಪಘಾತಪಡಿಸಿಕೊಂಡು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರುವ ಬಗ್ಗೆ ವಿಷಯ ತಿಳಿಸಿದರು. ಕೂಡಲೇ ನಾನು ಆಸ್ಪತ್ರೆಗೆ ಹೋಗಿ ನೋಡಿದಾಗ ನನ್ನ ಗಂಡ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ವೈದ್ಯರಿಗೆ ಕೇಳಿದಾಗ ಅವರು ಅಪಘಾತದಿಂದ ತಲೆಗೆ ಭಾರಿ ಪೆಟ್ಟಾಗಿರುವುದರಿಂದ ಕೂಡಲೇ ಅವರಿಗೆ ಆಪರೇಷನ್ ಮಾಡಬೇಕು, ಇಲ್ಲವಾದರೆ ಅವರು ಬದುಕುವುದು ಕಷ್ಟ ಎಂದರು. ವೈದ್ಯರು ಮೊದಲು ಒಂದು ಲಕ್ಷ ರೂಪಾಯಿ ಬಿಲ್ ಕಟ್ಟಲು ತಿಳಿಸಿದರು. ಒಂದು ಕ್ಷಣ ಕಣ್ಣಿಗೆ ಕತ್ತಲು ಕವಿದಂತಾಗಿ ದಿಕ್ಕೇ ತೋಚದಂತಾಯಿತು. ಏಕೆಂದರೆ ನನ್ನ ತಿಂಗಳ ದುಡಿಮೆ ಕೇವಲ ಮೂರು ಸಾವಿರ ಮಾತ್ರ. ಅದರಲ್ಲೇ ನಾನು ಜೀವನ ಸಾಗಿಸುತ್ತಿದ್ದೆ. ಅಷ್ಟೊಂದು ದುಡ್ಡು ಎಲ್ಲಿಂದ ತರುವುದು ಎಂದು ಕೂಡಲೇ ನನ್ನ ಎಲ್ಲಾ ಸಂಬಂಧಿಕರಿಗೆ, ನಾನು ಕೆಲಸ ಮಾಡುತ್ತಿದ್ದ ಮನೆ ಮಾಲೀಕರುಗಳಿಗೆ ಫೋನ್ ಮಾಡಿ ಹಣ ಕೇಳಿದಾಗ ಎಲ್ಲೂ ಹಣ ಸಿಗದೇ ಇದ್ದಾಗ, ಕಣ್ಣ ಮುಂದೆ ನನ್ನ ಮಾಂಗಲ್ಯ ಕಳಚಿ ಹೋಗುತ್ತಿರುವಾಗ ಕೊರಳಲ್ಲಿ ಮಾಂಗಲ್ಯ ಕಳಚಿ ಹೋಗುತ್ತಿರುವಾಗ ಕೊರಳಲ್ಲಿ ಮಾಂಗಲ್ಯ ಸರವಿದ್ದು ಏನು ಪ್ರಯೋಜನ ಎಂದು ಕೊರಳಲ್ಲಿದ್ದ ಮಾಂಗಲ್ಯ ಸರವನ್ನು ಮಾರಿ ಹಣವನ್ನು ಕಟ್ಟಿ ನನ್ನ ಗಂಡನನ್ನು ಉಳಿಸಿಕೊಂಡೆ.
ಆದರೆ ದುರದೃಷ್ಟವಶಾತ್ ಆತನಿಗೆ ತಲೆಗೆ ಪೆಟ್ಟಾಗಿದ್ದರಿಂದ ಆತನು ತನ್ನ ಸ್ಮೃತಿಯನ್ನು ಕಳೆದುಕೊಂಡಿದ್ದಲ್ಲದೆ ತನ್ನ ದೇಹದ ಮೇಲಿನ ಪ್ರಜ್ಞೆಯನ್ನು ಕಳೆದುಕೊಂಡಿದ್ದ. ಕಣ್ಣ ಮುಂದೆ ನನ್ನ ಮಕ್ಕಳು ಅಪ್ಪ ಎಂದು ಕೂಗಿದರೂ ಅವರನ್ನು ಗುರುತಿಸದಂತಾಗಿದ್ದನು. ಹೀಗೆ ಈ ಘಟನೆ ನಡೆದು ಕೆಲವು ತಿಂಗಳು ಕಳೆದ ನಂತರ ಗಾಯದ ಮೇಲೆ ಬರೆ ಎಳೆದಂತೆ ವಿಧಿ ನನ್ನ ಬಾಳಲ್ಲಿ ಮತ್ತೊಂದು ಆಟವಾಡಿತ್ತು. ಅದೇನು ಎಂದರೆ, ನನ್ನ ಗಂಡ ಕುಡಿದ ಅಮಲಿನಲ್ಲಿ ಬೈಕನ್ನು ಚಲಾಯಿಸಿ ಕಾರಿಗೆ ಅಪಘಾತಪಡಿಸಿದ್ದರಿಂದ ಆತನ ಮೇಲೆ ಕೇಸ್ ದಾಖಲಾದ ಬಗ್ಗೆ ನ್ಯಾಯಾಲಯದಿಂದ ಬಂದ ನೋಟಿಸ್ನಿಂದ ತಿಳಿಯಿತು. ನಂತರ ನ್ಯಾಯಾಲಯ ನೀಡಿದ ದಿನಾಂಕದಂದು ನ್ಯಾಯಾಲಯಕ್ಕೆ ತನ್ನ ಗಂಡನನ್ನು ಹಾಜರುಪಡಿಸಿದಾಗ ನನ್ನ ಗಂಡ ಕುಡಿದ ಅಮಲಿನಲ್ಲಿ ತನ್ನ ಮೋಟಾರ್ ಬೈಕ್ ಇನ್ಶೂರೆನ್ಸ್ ಇಲ್ಲದೆ ಕಾರಿಗೆ ಅಪಘಾತಪಡಿಸಿದ್ದರಿಂದ ಇಪ್ಪತ್ತು ಸಾವಿರ ದಂಡ ವಿಧಿಸಿದ್ದು, ಒಂದು ವೇಳೆ ಹಣ ಕಟ್ಟದಿದ್ದರೆ ಜೈಲು ಶಿಕ್ಷೆ ಅನುಭವಿಸಬೇಕು ಎಂದಾಗ ಹಣಕ್ಕಾಗಿ ಸಿಕ್ಕ ಸಕ್ಕವರಿಗೆ ಕೈ ಮುಗಿದು ಕೇಳಿದರೂ ಎಲ್ಲೂ ಒಂದು ಸಾವಿರ ರೂಪಾಯಿ ಸಹ ಸಿಗಲಿಲ್ಲ. ಹಾಗಾಗಿ ದಿಕ್ಕೆ ತೋಚದಂತಾಗಿ ಜೀವನದ ಬಗ್ಗೆ ಜಿಗುಪ್ಸೆ ಉಂಟಾಗಿ ಅಳುತ್ತಿದ್ದೇನೆ ಎಂದು ಹೇಳಿದಾಗ ಒಂದು ಕ್ಷಣ ಅಧಿಕಾರಿಯ ಕಣ್ಣಲ್ಲಿ ನೀರು ಬಂದು ತಕ್ಷಣ ತನ್ನ ಪರ್ಸ್ನಿಂದ ಹಣ ತೆಗೆದುಕೊಟ್ಟು ದಂಡ ತುಂಬಲು ತಿಳಿಸಿದರು. ನಂತರ ದಂಡವನ್ನು ತುಂಬಿ ಆಕೆ ತನ್ನ ಗಂಡನನ್ನು ಮನೆಗೆ ಕರೆದುಕೊಂಡು ಹೋದಳು. ಮುಂದುವರಿದು ಹೇಳುವುದೇನೆಂದರೆ, ಕುಟುಂಬದ ಬಗ್ಗೆ ಕಾಳಜಿ ಇರಲಿ. ನಿಮ್ಮನ್ನು ನಂಬಿ ಬದುಕುತ್ತಿರುವ ಮುಗ್ಧ ಜೀವಗಳಿಗೆ ನಡು ನೀರಲ್ಲಿ ಬಿಟ್ಟು ಹೋಗದಿರಿ. ಕೊನೆಯದಾಗಿ ಒಂದು ಮಾತು ಹೇಳಲು ಇಷ್ಟಪಡುತ್ತೇನೆ. ಅದೆಷ್ಟೋ ಕುಟುಂಬಗಳು ಈ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿವೆ. ಒಂದು ಬಾರಿ ನಿಮ್ಮ ಬಗ್ಗೆ, ನಿಮ್ಮವರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಂಡು ನೋಡಿ. ನೀವು ಕುಡಿಯಲು ಬಳಸುವ ದುಡ್ಡಿನಿಂದ ನಿಮ್ಮ ಮಕ್ಕಳ ಹಸಿವು ನೀಗಿಸಬಹುದು, ನಿಮ್ಮವರ ಸಣ್ಣಪುಟ್ಟ ಆಸೆಗಳನ್ನು ಈಡೇರಿಸಬಹುದು. ಕೋಟಿ ಕೊಟ್ಟರೂ ಸಿಗದ ನೆಮ್ಮದಿಯ ಜೀವನ ನಿಮ್ಮದಾಗುವುದು. ಆಲೋಚಿಸಿ. ನಿಮಗೆ ಈ ಕಥೆ ಇಷ್ಟವಾದರೆ ಇನ್ನಷ್ಟು ಕಥೆಗಳಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಧನ್ಯವಾದಗಳು.